ಅಡವಿಯ ಮಧ್ಯದಲ್ಲಿ ದೊರೆತ ಬಂಡೆಯೊಂದು ಅಡವಿರಾಯ, ಅಡವಿ ಮುಖ್ಯ ಪ್ರಾಣೇಶ ಎಂದು ಕರೆಯಿಸಿಕೊಂಡು ಪೂಜಿಸಲ್ಪಡುತ್ತಿರುವ ಆಂಜನೇಯ ದೇವರ ಬಗ್ಗೆ ನಾವಿಲ್ಲಿ ಹೇಳ ಹೊರಟಿದ್ದೇವೆ. ಕೊಪ್ಪಳ ಜಿಲ್ಲೆಯ ಕುಷ್ಟಗಿಯಲ್ಲಿರುವ ಈ ದೇವಸ್ಥಾನಕ್ಕೆ ಮುನ್ನೂರು ವರ್ಷಗಳ ಐತಿಹ್ಯವಿದೆ. ಆಂಜನೇಯನೇ ಸ್ವತಃ ಪಂಡಿತರೊಬ್ಬರ ಕನಸಿನಲ್ಲಿ ಬಂದು ತನ್ನ ವಿಗ್ರಹವಿರುವ ಸ್ಥಳದ ಬಗ್ಗೆ ತಿಳಿಸಿದ್ದಲ್ಲದೆ ಪೂಜಿಸುವಂತೆ ಅಪ್ಪಣೆ ಮಾಡಿದ ನೈಜ ಘಟನೆ ಇದು. ಕುಷ್ಟಗಿ ಪಟ್ಟಣಕ್ಕೆ ಹತ್ತಿರದಲ್ಲಿರುವ ಯಲಬುರ್ಗಾ ತಾಲೂಕಿನ ವಜ್ರಬಂಡಿ ಗ್ರಾಮದಲ್ಲಿ ವಾಸವಿದ್ದ ಪಂಡಿತರೂ ಆದ ಅಪ್ಪಣ್ಣ ಭಟ್ಟರ ಕನಸಿನಲ್ಲಿ ಅಶರೀರವಾಣಿಯೊಂದು ಕೇಳಿಸುತ್ತದೆ. ಕುಷ್ಟಗಿ ಗ್ರಾಮದ ನೈಋತ್ಯ ದಿಕ್ಕಿನ ಮೂಲೆಯಲ್ಲಿ ಹುಣಸೆ ಮರದ ಕೆಳಗೆ ಹುತ್ತವಿದೆ. ಹುತ್ತದೊಳಗೆ ನನ್ನ ವಿಗ್ರಹವಿದೆ. ಅದನ್ನು ಅಗೆದು ತೆಗೆದು ನಿತ್ಯ ಪೂಜಿಸುವಂತೆ ಅಪ್ಪಣ್ಣ ಭಟ್ಟರಿಗೆ ಆಜ್ಞೆಯಾಗುತ್ತದೆ. ಅದರಂತೆ ಕುಷ್ಟಗಿ ಗ್ರಾಮಕ್ಕೆ ಬಂದ ಅಪ್ಪಣ್ಣ ಭಟ್ಟರು ಗ್ರಾಮಸ್ಥರಿಗೆ ಕನಸಿನ ವಿಚಾರ ತಿಳಿಸಿ ಅಲ್ಲಿದ್ದ ಹುತ್ತಕ್ಕೆ ಪೂಜೆ ಸಲ್ಲಿಸಿ ಅಗೆದಾಗ ಬಂಡೆಯೊಂದು ದೊರೆಯುತ್ತದೆ. ಬಂಡೆಯಲ್ಲಿ ಹನುಮಂತ ದೇವರ ಸ್ಪಷ್ಟ ಚಿತ್ರ ಕಾಣಿಸುತ್ತದೆ. ಹನುಮಂತ ದೇವರ ಚಿತ್ರವಿದ್ದ ಬಂಡೆಯನ್ನು ಪ್ರತಿಷ್ಠಾಪಿಸಿ ಪೂಜಿಸಲು ಆರಂಭಿಸುತ್ತಾರೆ. ಕಾಲಕ್ರಮೇಣ ಚಿತ್ರವಿರುವ ಭಾಗ ಉಬ್ಬುತ್ತಾ ವಿಗ್ರಹ ರೂಪ ತಾಳಿದ್ದು ದೈವಿ ಶಕ್ತಿಯೇ ಸರಿ. ಇಂದಿಗೂ ಅಪ್ಪಣ್ಣ ಭಟ್ಟರ ವಂಶಸ್ಥರೇ ದೇವಸ್ಥಾನದ ಅರ್ಚಕರಾಗಿ ಮುಂದುವರೆದಿದ್ದಾರೆ. ಕುಷ್ಟಗಿ ಹೊರವಲಯದ ಅಡವಿಯಲ್ಲಿದ್ದ ದೇವಸ್ಥಾನ ಊರು ಬೆಳೆದಂತೆಲ್ಲ ದೇವಸ್ಥಾನದ ಸುತ್ತ ನೂರಾರು ಮನೆಗಳು ನಿರ್ಮಾಣವಾಗಿವೆ. ಶಾಖಾಪುರ ಗ್ರಾಮಕ್ಕೆ ಸಂಪರ್ಕ ಕಲ್ಪಿಸುವ ರಸ್ತೆಗೆ ಹೊಂದಿಕೊಂಡಿರುವ ದೇವಸ್ಥಾನ ದಾರಿಹೋಕರ ಕಣ್ಮನ ಸೆಳೆಯುತ್ತಿದೆ. ಮೂಲ ದೇವಸ್ಥಾನಕ್ಕೆ ಮಹಾದ್ವಾರ, ಗೋಪುರ ನಿರ್ಮಿಸಿ ಕಳಸಾರೋಹಣ ನೆರವೇರಿಸಿರುವುದೇ ಇದಕ್ಕೆ ಕಾರಣ. ಇಸ್ಕಾನ್ ಮಂದಿರ ಸೇರಿದಂತೆ ರಾಜ್ಯದ ವಿವಿಧೆಡೆ ಮಂದಿರಗಳಿಗೆ ವಿನ್ಯಾಸ ರೂಪಿಸಿರುವ ಖ್ಯಾತ ವಾಸ್ತುಶಿಲ್ಪಿ ಹನುಮಂತಯ್ಯ ಶ್ಯಾಮಸುಂದರ ಕುಷ್ಟಗಿರವರೇ ಅಡವಿರಾಯ ದೇವಸ್ಥಾನಕ್ಕೂ ಹೊಸ ರೂಪ ನೀಡಿದ್ದಾರೆ.
ದೇವಸ್ಥಾನದ ಮಹಾದ್ವಾರಕ್ಕೆ ದ್ರಾವಿಡ ಶೈಲಿಯ ಗೋಪುರ ನಿರ್ಮಿಸಲಾಗಿದೆ. ಮಹಾದ್ವಾರ ಪ್ರವೇಶಿಸುತ್ತಿದ್ದಂತೆಯೇ ಮಂತ್ರಾಲಯದ ಶ್ರೀ ರಾಘವೇಂದ್ರ ಸ್ವಾಮಿಗಳ ಮಠ ಪ್ರವೇಶಿಸಿದಂತೆ ಭಾಸವಾಗುತ್ತದೆ. ನೂತನ ಮಹಾದ್ವಾರದ ಉದ್ಘಾಟನೆ ಹಾಗೂ ಗೋಪುರಕ್ಕೆ ಕಳಸಾರೋಹಣ ಕಾರ್ಯಕ್ರಮವನ್ನು ಎರಡು ಸಾವಿರದ ಇಪ್ಪತ್ತೆರಡರ ಡಿಸೆಂಬರ್ ಎರಡರಂದು ನೆರವೇರಿಸಲಾಯಿತು. ಉತ್ತರಾದಿ ಮಠಾಧೀಶ ಶ್ರೀ ಸತ್ಯಾತ್ಮತೀರ್ಥ ಸ್ವಾಮೀಜಿಗಳ ಅಮೃತ ಹಸ್ತದಿಂದ ಉದ್ಘಾಟನೆ ಹಾಗೂ ಕಳಸಾರೋಹಣ ಕಾರ್ಯಕ್ರಮ ನೆರವೇರಿದ್ದನ್ನು ಇಲ್ಲಿ ಸ್ಮರಿಸಬಹುದು. ವಿಶಿಷ್ಟ ಐತಿಹ್ಯ ಹೊಂದಿ ಭಕ್ತರ ಇಷ್ಟಾರ್ಥ ಈಡೇರಿಸುತ್ತಿರುವ ಅಡವಿ ಮುಖ್ಯ ಪ್ರಾಣದೇವರ ಹಾಗೂ ದೇವಸ್ಥಾನದ ಬಗ್ಗೆ ದೇವಸ್ಥಾನದ ಅರ್ಚಕ ವಿಜಯೇಂದ್ರಾಚಾರ್ ಹೀಗೆ ವಿವರಿಸುತ್ತಾರೆ.
ಇದು ಗುಡಿ ಮುನ್ನೂರು ವರ್ಷಗಳ ಹಿಂದೆ ನಮ್ಮ ಪೂರ್ವಜರು ಅಪ್ಪಣ್ಣ ಭಟ್ರಂತಿದ್ರು. ಅವರು ಬಡ ಬ್ರಾಹ್ಮಣರಾಗಿದ್ರು. ಅವರು ಮುಖ್ಯ ಪ್ರಾಣ ದೇವರು ಹನುಮಂತ ದೇವರನ್ನ ಬಹಳಷ್ಟು ಆರಾಧಿಸ್ತಾ ಇದ್ರು. ಒಂದ್ ದಿವಸ ಅವರ ಕನಸಿನಲ್ಲಿ ಮುಖ್ಯ ಪ್ರಾಣ ದೇವರು ಬಂದು, ಈ ತರ ಒಂದು ಕುಷ್ಟಗಿ ಗ್ರಾಮ ಇದೆ, ಅದ್ರ ಪಕ್ಕ ಒಂದು ಅಡವಿ ಇದೆ, ಅಡವಿಯಲ್ಲಿ ಒಂದು ಹುತ್ತಿನ ಪಕ್ಕ ನಾನಿದ್ದೇನೆ, ಅದನ್ನ ತಗೊಂಡು ನಿತ್ಯ ಪೂಜೆ ಮಾಡೋ ಒಳ್ಳೇದಾಗುತ್ತೆ ಅಂತ. ಅವರು ಬೇಡರ ಸಹಾಯದಿಂದ, ಯಾಕಂದ್ರೆ ಇಲ್ಲಿ ಮೊದ್ಲಿಗೆ ಕಾಡಿತ್ತು, ಕಾಡು ಮೃಗಗಳಿತ್ತು, ಅದಕ್ಕೆ ಬೇಡರ ಸಹಾಯದಿಂದ ಹುಡುಕ್ತಾ ಬಂದಾಗ ಒಂದು ಹುತ್ತು ಕಾಣಿಸಿತ್ತು. ಹುತ್ತಿನ ಪಕ್ಕ ಸ್ವಲ್ಪ ಅಗದ್ ನೋಡಿದಾಗ ಈ ಶಿಲೆ ಕಾಣಿಸಿತ್ತು. ಮೊದ್ಲಿಗೆ ಈ ಶಿಲೆ ಚಿತ್ರ ಬಿಡಿಸಿದ ತರ ಇತ್ತು. ಏನ್ ಅಡಿರ ಇದ್ದಾನೆ ಚಿತ್ರ ಬಿಡಿಸಿದ ತರ ಇತ್ತು, ಉಬ್ಬಿ ಬಂದಿದ್ದಿಲ್ಲ. ಹೀಗೆ ವರ್ಷ ವರ್ಷ ಹೋದಾಗೆಲ್ಲ ಅಡಿಯಪ್ಪ ಮುಂದೆ ಬರ್ಲಿಕ್ಕೆ ಸ್ಟಾರ್ಟ್ ಮಾಡ್ದ, ದಪ್ಪ ಆಗ್ತಾ ಮುಂದೆ ಬರ್ಲಿಕ್ಕೆ ಸ್ಟಾರ್ಟ್ ಮಾಡ್ದ. ಈ ಅಡಿಯಪ್ಪ ಬಂದ ನಂತರ ರುದ್ರದೇವರು ಬಂದ್ರು. ಇವೆಲ್ಲ ಉದ್ಭವ ಆಗಿತ್ತು. ರುದ್ರದೇವರು ಉದ್ಭವ ಆದ್ರು. ರುದ್ರದೇವರು ಬಂದ ನಂತರ ರುದ್ರದೇವರ ಮೇಲ್ಗಡೆ ಶಂಖ ಚಕ್ರಗಳು ಬಂದು, ಅಂದ್ರೆ ವಿಷ್ಣುವಿನ ರೂಪ ಶಂಖ ಚಕ್ರಗಳು ಬಂದು. ನಂತರ ವರ್ಷಗಳು ಹೋದಾಗೆಲ್ಲ ಗಣಪತಿ ಬಂದ, ಮಯೂರ ವಾಹನ ನವಿಲ್ ಮೇಲ್ ಕೂತ್ಕೊಂಡು ಉದ್ಭವ ಆಗಿದ್ದು. ನಂತರ ಹಂಸ ಪಕ್ಷಿಗಳು ಬಂದು, ಅಂದ್ರೆ ಬ್ರಹ್ಮದೇವರು.
ನಂತರ ರುದ್ರ ದೇವರ ಕೆಳಗಡೆ ನಂದಿ ಚಿತ್ರ ಒಡಮೂಡಿತು. ಅದ್ರ ಕೆಳಗಡೆ ಈಗ ಒಂದು ನಲವತ್ತು ವರ್ಷಗಳ ಹಿಂದೆ ರಾಯರ ಬೃಂದಾವನ ಒಡಮೂಡಿತು. ಇವೆಲ್ಲವೂ ಒಡಮೂಡಿತು. ಬಹಳ ಮುನ್ನೂರು ವರ್ಷಗಳಿಂದ ಒಂದು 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 ಹಾಗೆ ಒಡಮೂಡ್ತಾ ಬಂದಿವೆ. ಇದು ಪೂಜಾರ್ ಮನೆತನದವರಿಗೆ ಸಿಕ್ಕಿದ್ದು. ಈ ಪೂಜಾರ್ ಮನೆತನದವರ ಮಾತ್ರ ಇದನ್ನ ಪೂಜಾ ಮಾಡ್ತಾರೆ, ಬೇರೆ ಯಾರು ಇಲ್ಲ. ಆಮೇಲೆ ವೈಶಾಖ ಆ ಆಗಿ ಹುಣ್ಣಿಮೆ ದಿವಸ ಒಂಬತ್ತು ದಿವಸ ಬಹಳ ಜೋರಾಗಿ ಜಾತ್ರೆ ನಡೆಯುತ್ತೆ. ಎಲ್ಲಾ ಕಡೆಯಿಂದ ಜನರು ಬರ್ತಾರೆ. ಅಂದ್ರೆ ಇಲ್ಲಿ ಕುಷ್ಟಗಿ ಸುತ್ತಮುತ್ತ ಹಳ್ಳಿಗಳಿಂದ ಎಲ್ಲಾ ಜನರು ಬಂದು ಒಂಬತ್ತು ದಿವಸ ಜಾತ್ರೆಯನ್ನ ವಿಜೃಂಭಣೆಯಿಂದ ಮಾಡ್ತಾರೆ. ಈಗ ನಮ್ ತಾತ ಇದ್ರು, ನಮ್ ತಾತರಿಂದ ನಮ್ಮ ತಂದೆ, ನಮ್ ತಂದೆಯಿಂದ ನಾವು, ಹೀಗೆ ನಾಲ್ಕು ಪರ್ಯಾಯಗಳಂತ ಇರುತ್ತೆ ಅಣ್ಣ ತಮ್ಮಂದಿರು. ನಮಗೆ ವರ್ಷಕ್ಕೊಂದ್ಸಾರಿ, ನಾಲ್ಕು ವರ್ಷಕ್ಕೊಂದ್ಸಾರಿ ಪೂಜಾ ಬರುತ್ತೆ.